You are watching TV 46 News Kannada.
Hemavathi ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಗುತ್ತಿಗೆ ಪಡೆದಿರುವ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಜೂನ್ 27ರಿಂದ ಕಬ್ಬು ಅರಿಯುವಿಕೆ ಚಾಲನೆ ನೀಡಲಾಗುವುದೆಂದು ಶಾಸಕ ಸಿಎನ್ ಬಾಲಕೃಷ್ಣ ಅವರು ಹೇಳಿದರು. ತಾಲೂಕಿನ ಶ್ರೀನಿವಾಸಪುರದಲ್ಲಿರುವ ಕಾರ್ಖಾನೆಯಲ್ಲಿ ಮಂಗಳವಾರ ಏರ್ಪಡಿಸಿದ್ದ ರೈತರ ಸಭೆಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ನಲ್ಲಿ ಪೂರ್ವ ಮುಂಗಾರು ಉತ್ತಮವಾಗಿರುವುದರಿಂದ ಕಬ್ಬು ಫಸಲು ಚೆನ್ನಾಗಿದೆ. ಉತ್ತರ ಕರ್ನಾಟಕ, ಪಕ್ಕದ ರಾಜ್ಯಗಳಾದ ಆಂಧ್ರಪ್ರದೇಶ, ಮಹಾರಾಷ್ಟ್ರ ಮತ್ತು ತಮಿಳುನಾಡು ರಾಜ್ಯಗಳಿಂದ ಕಬ್ಬು ಕಟಾವಿಗೆ ಕಾರ್ಮಿಕರನ್ನು ಕರೆಯಲಾಗುವುದು. 360 ಕಟಾವು ಗುಂಪುಗಳನ್ನು ಕರೆಸಲು ಒಪ್ಪಂದ ಮಾಡಿಕೊಳ್ಳಲಾಗಿದೆ. 3.30 ಕೋಟಿ ರು ಹಣವನ್ನು ಮುಂಗಡ ನೀಡಲಾಗಿದೆ ಎಂದು ತಿಳಿಸಿದರು. ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯಿಂದ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಗುತ್ತಿಗೆ ಹಣ 53 ಕೋಟಿ ಪಾವತಿಯಾಗಿದೆ. ಇನ್ನು 18 ಕೋಟಿ ರು ಬಾಕಿ ಇದೆ. ಬಾಕಿ ವಸೂಲಿಗೆ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು. ರಾಜ್ಯ ರೈತ ಸಂಘದ ಅಧ್ಯಕ್ಷ ಅರಳಾಪುರ ಮಂಜೇಗೌಡರವರು ಮಾತನಾಡಿ, ಕೇಂದ್ರ ಸರ್ಕಾರ 1 ಟನ್ ಕಬ್ಬಿಗೆ 5,000 ಕನಿಷ್ಠ ಬೆಂಬಲ ನಿಗದಿಪಡಿಸುವ ಮೂಲಕ ಕಬ್ಬು ಬೆಳೆಗಾರರ ನೆರವಿಗೆ ಧಾವಿಸಬೇಕು. ಕಾರ್ಖಾನೆಗೆ ಕಬ್ಬು ಪೂರೈಸಿದ ಕಬ್ಬು ಬೆಳೆಗಾರರಿಗೆ 20 ದಿನದಲ್ಲಿ ಹಣ ಪಾವತಿಸಬೇಕೆಂದು ಹೇಳಿದರು. ಕಬ್ಬು ಬೆಳೆಗಾರರು ಹನಿ ನೀರಾವರಿ ಅಳವಡಿಸಿಕೊಳ್ಳಲು ಪ್ರತಿ ಎಕರೆ 5,000 ಸಹಾಯಧನ ನೀಡಲಾಗುವುದು. ಗೊಬ್ಬರದ ಕೊರತೆಯಾಗದಂತೆ ನೋಡಿಕೊಳ್ಳಲಾಗುವುದು. ಕಾರ್ಖಾನೆಯ ಕ್ಷೇತ್ರಾಧಿಕಾರಿಗಳು ಉತ್ತಮವಾಗಿ ಕೆಲಸ ಮಾಡಬೇಕು ಎಂದರು. ಕಬ್ಬು ಅಭಿವೃದ್ಧಿ ಅಧಿಕಾರಿ ಐಡಿ ದೇವೇಗೌಡ ಅವರು ಮಾತನಾಡಿ, ಕಳೆದ ವರ್ಷ 4.13 ಲಕ್ಷ ಟನ್ ಕಬ್ಬು ಅರಿಯಲಾಗಿತ್ತು. ಈ ಬಾರಿ 5 ಲಕ್ಷ ಟನ್ ಕಬ್ಬು ಅರಿಯುವ ಗುರಿ ಹೊಂದಲಾಗಿದೆ. ಕಾರ್ಖಾನೆಯ ವ್ಯಾಪ್ತಿಯಲ್ಲಿ ಅಂದಾಜು 4 ಲಕ್ಷ ಟನ್ ಕಬ್ಬು ಲಭ್ಯವಿದೆ. 80,000 ಟನ್ ಕಬ್ಬು ಪಕ್ಕದ ಜಿಲ್ಲೆಗಳಿಂದ ತರಿಸಿಕೊಂಡು ಅರಿಯಲಾಗುವುದು ಎಂದರು. 1 ಟನ್ ಕಬ್ಬಿಗೆ 3,291 ನಿಗದಿಪಡಿಸಲಾಗಿದೆ. ಕಬ್ಬು ಪೂರೈಸಿದ 30 ದಿನದೊಳಗೆ ಕಬ್ಬು ಬೆಳೆಗಾರರಿಗೆ ಹಣ ಪಾವತಿಸಲಾಗುವುದು. ಬೆಳೆಗಾರರಿಗೆ ಕಳೆದ ಸಾಲಿನ ಹಣವನ್ನು ಸಂಪೂರ್ಣ ಪಾವತಿಸಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಅವರು ಹೇಳಿದರು.
ಒಂದು ವ್ಯವಸ್ಥೆಗೆ ಚಾಮುಂಡೇಶ್ವರಿ ಶುಗರ್ಸ್ ಅವರು ಕೂಡ ಸ್ಪಂದನೆ ಮಾಡಿದ್ದಾರೆ. ಅದರ ಬಗ್ಗೆ ಎರಡು ಮಾತಿಲ್ಲ. ಅವರೊಂದು ಮಾತು ಹೇಳಿದರು, ಅಟ್ಲೀಸ್ಟು ಲಾಭ ಬೇಡ, ಅಲ್ಲಿದಲ್ಲಿ ಸರಿದೂಗಿಸ್ತಕ್ಕಂಥದ್ದಕ್ಕಾದರೂ ಕೂಡ 6 ಲಕ್ಷ ಟನ್ ಕಡ್ಡಾಯವಾಗಿ ನಾವು ನುರಿಸಲೇಬೇಕು, ಇಲ್ಲರ ಕಷ್ಟದ ಪರಿಸ್ಥಿತಿಗೆ ಹೋಗಬೇಕಾದದ್ದು ಅನಿವಾರ್ಯತೆ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಕಳೆದ ವರ್ಷ 4,13,000 ಕಬ್ಬು ಕ್ರಷ್ ಆಗಿದೆ. ಹೊರಗಡೆಯಿಂದ 70-80 ಸಾವಿರ ತಂದಿದೆ. ಉಳಿದಿರೋದು ಲೋಕಲ್ಲು ಹೊಳೆನರಸೀಪುರ, ಚನ್ನರಾಯಪಟ್ಟಣ, ಹಾಸನ, ಈ ಗಂಡಸಿ ಈ ಭಾಗದಿಂದ ಎಲ್ಲ ಕೂಡ ಕಬ್ಬು ಬರುವಂಥದ್ದಕ್ಕೆ ಅವಕಾಶ ಇದೆ. ಈ ವರ್ಷ ಒಂದು 5.5 ಲಕ್ಷ ಟನ್ ಕಬ್ಬು ನುರಿಸುವಂಥ ಒಂದು ಗುರಿನ ಇಟ್ಕೊಂಡಿದ್ದಾರೆ. 5 ಲಕ್ಷ ಅನ್ನೋ ಒಂದು ಗುರಿನ ಇಟ್ಕೊಂಡಿದ್ದಾರೆ. ಕಳೆದ ಸಲ ಏನಾಯಿತು, ನಾನು ಪೂರ್ಣಸ್ವಾಮಿ ಮತ್ತು ದೇವೇಗೌಡರಿಗೆ ಹೇಳ್ತಕ್ಕಂಥದ್ದಿಷ್ಟೇ, 2 ತಿಂಗಳು ವಿಳಂಬ ಆಗಿರೋದ್ರಿಂದ ಲೇಬರ್ಸು 2 ತಿಂಗಳು ಮುಂಚೆನೇ ಹೊರಗಡೆ ಹೋಗುವಂಥ ಸನ್ನಿವೇಶ ಆಗಿ ಕಬ್ಬು ಕಟಾವು ಖರ್ಚು ಚಾರ್ಜು ಜಾಸ್ತಿ ಆಗಿ ರೈತರ ಮೇಲೆ ಹೊರೆ ಬಿದ್ದಿದೆ. ಬಹುಶಃ ಈ ಸಲ ಅದು ಆಗಬಾರ್ದು ಅಂತ ಕೂಡ ನಾವು ಹೇಮಾವತಿ ಆಡಳಿತ ಮಂಡಳಿಯಲ್ಲೂ ಕೂಡ ಚರ್ಚೆ ಮಾಡಿ ಸೂಚನೆ ಕೂಡ ನೀಡಿದ್ದೀವಿ. ನಮ್ಮ ರೈತ ಸಂಘದ ಪ್ರತಿನಿಧಿಗಳು ಕೂಡ ನಿಮಗೆ ಸೂಚನೆಯನ್ನು ನೀಡಿರುವ ಹಿನ್ನೆಲೆಯಲ್ಲಿ ಈಗಾಗಲೇ 3 ಕೋಟಿ 30 ಲಕ್ಷ ರೂಪಾಯಿ ಹಣವನ್ನು ಮೇಸ್ತ್ರಿಗಳ ಮೂಲಕ, ರಿಜಿಸ್ಟರ್ಡ್ ಮೇಸ್ತ್ರಿಗಳ ಮೂಲಕ ನೀವು ಕಾರ್ಖಾನೆ ವತಿಯಿಂದ ಇವತ್ತು ಹಣವನ್ನು ಕೂಡ.
ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಕೃಷ್ಣೇಗೌಡ, ನಿರ್ದೇಶಕರಾದ ಸಿಸಿ ರವೀಶ್, ಮುತ್ತಿಗೆ ರಾಜೇಗೌಡ, ನಾರಾಯಣಗೌಡ, ಸಾಸಲಾಪುರ ಶಿವಣ್ಣ, ಯೋಗಣ್ಣ, ನಾರಾಯಣ್, ಜಯರಾಮ್, ಹೊನ್ನಶೆಟ್ಟಿಹಳ್ಳಿ ರವಿ, ಲಕ್ಷ್ಮಿ, ಭಾರತಿ, ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಘಟಕದ ಪ್ರಧಾನ ವ್ಯವಸ್ಥಾಪಕ ಪೂರ್ಣಸ್ವಾಮಿ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 news Kannada, Channarayapatna.